ಹೌದು
ಇದು ನೋಡಿದ್ರೆ ಇದು ಒಂದು ಒಂದೂವರೆ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಮೇಲಿದೆ ಹಣ್ಣಿದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಂ, ಆಮೇಲೆ ಆ ಶೈನಿಂಗು, ಆ ಇದು ಆ ಹಣ್ಣಿನ ಗತ್ತೆ ಬೇರೆ.
ಹೌದು ಹೌದು ಪ್ರಪಂಚದ ಕಾಸ್ಟ್ಲಿಯೆಸ್ಟ್ ಮಾವಿನ ಹಣ್ಣು ಅಂತ ಕರೀತಾರೆ ಮಿಯೋಜಾಕಿ ಅಂತೇಳಿ. ಜಪಾನ್ದು, ಜಪಾನಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಅಂತಾರೆ. ಹಾಂ, ಇದನ್ನು ನಾವು ಕರ್ನಾಟಕದಲ್ಲಿ ಬೆಳೆದಿದ್ದೀವಿ.
ಇವತ್ತು ನಾನು ನೋಡಿ ಇಲ್ಲ ಆಶ್ಚರ್ಯ ಆಗ್ತಿದೆ, ಯಾಕಂದ್ರೆ ನಾನು ಜಪಾನಿಗೆ ಹೋದಷ್ಟೇ ಖುಷಿ ಆಗ್ತಾಯಿದೆ ನಿಮ್ಮ ತೋಟಕ್ಕೆ ಬಂದಮೇಲೆ.
ಹೌದೌದು ಹೌದೌದು, ಖಂಡಿತ.
ಹ್ಞೂ, ಡಾಟ್ ಹೌದು.
ಆ್ಯಕ್ಚುಲಿ ಇದು ಡ್ರಾಟ್ ಏರಿಯಾ ಕಡೂರು, ಅಂಥ ಜಾಗದಲ್ಲೇನು ಇಷ್ಟು ಅದ್ಭುತವಾಗಿ ಬಂದಿದೆ.
ಹ್ಞೂ, ಬಂದಿದೆ. ಅದು ಎರಡು ವರ್ಷದ ಗಿಡ ಬಂತೆ.
ಹೌದು, ನಾನು ಹೇಳೋದು ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಿ ಅಂತ. ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ನಾವು ತೊಗೊಳಕ್ಕಾಗಿಲ್ಲ ಅಂದ್ರೂ ಮನೆ ಮುಂದೆ ಹಾಕ್ಕೊಂಡು ನಾಲ್ಕು ನಾಲ್ಕು ಹಣ್ಣು ತಿನ್ರಿ ಅಂತೇಳಿ.
ಖಂಡಿತ ಖಂಡಿತ. ಹಾಂ, ಹೌದು ಹೌದು ಹೌದು,
ಈ ಗಿಡ ತರಲಿಕ್ಕೆ ಪ್ರೇರಣೆನೇ ಅವರು, ಈಗಿನ ತೋಟಗಾರಿಕೆ ಸಚಿವರು ಅವರು.
ಖಂಡಿತ. ಹಾಂ, ಹ್ಞೂ,
ನಮ್ಮ ಇಂಡಿಯಾದಲ್ಲಿ ಈ ಥರ ಕಲರ್ ಇರೋ ಮಾವು ಯಾವುದೂ ಇಲ್ಲ, ಮತ್ತು ಈ ಸೈಜು ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಹ್ಞೂ,
ಆಮೇಲೆ ಇದರದ್ದು ಪರಿಮಳನೇ ತುಂಬ ಚೆನ್ನಾಗಿದೆ ಸರ್. ಜಪಾನಲ್ಲಿ ಈ ಹಣ್ಣಿಗೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಆದರೆ ನನಗೆ ಇದರ ಈ ಹಣ್ಣಿಗೆ ಒಂದು ಸಾವಿರ ರೂಪಾಯಿ ರೇಟ್ ಸಿಕ್ಕರೂ ಸಾಕು ಸರ್. ಯಾಕೆಂದರೆ ಇದರಲ್ಲಿ ನೋಡಿ ಈಗ ಒಂದು ಮೂವತ್ತು ಹಣ್ಣು ಬಿಡುತ್ತೆ ಈ ವರ್ಷ. ಈ ಗಿಡದಿಂದನೇ ನನಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ. ಇದು ಅದ್ಭುತವಾದ ಕೀಪಿಂಗ್ ಕ್ವಾಲಿಟಿ. ನಾನು ಇದು ಹಣ್ಣು ಆದ್ಮೇಲೂ ಒಂದು ಎಂಟು ದಿವಸ ಮನೇಲಿ ಹಂಗೆ ಇಟ್ಟಿದ್ದೆ. ನಮಸ್ಕಾರ ಸರ್, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ಈ ಕಡೂರು ತಾಲೂಕಲ್ಲಿ ನಾನು ಈ ಹಣ್ಣನ್ನು ಬೆಳೆದಿದ್ದೀನಿ. ನೋಡಿ ಸರ್, ಇದು ಪ್ರಪಂಚದಲ್ಲೇ ಕಾಸ್ಟ್ಲಿಯೆಸ್ಟ್ ಮಿಯೋಜಾಕಿ ಅಂತ ಹೇಳ್ತಾರೆ. ಇದಕ್ಕೆ ಇನ್ನೊಂದು ಹೆಸರು ಎಗ್ ಆಫ್ ಸನ್ ಅಂತ ಹೇಳ್ತಾರೆ. ಇದನ್ನು ಪ್ರ ಪ್ರಥಮವಾಗಿ ನಾನು ಬೆಳೆದಿದ್ದೀನಿ. ನೋಡಿ ಸರ್, ಎಷ್ಟು ಅದ್ಭುತವಾಗಿದೆ, ಎಷ್ಟು ಸುಂದರವಾಗಿದೆ. ಇಲ್ಲಿ ಬರುತ್ತೋ ಇಲ್ಲ ಅನ್ನೋದೊಂದು ಡೌಟ್ ಇತ್ತು. ನಾನು ಸಕ್ಸಸ್ ಆಗಿ ಬೆಳೆದು ನಿಮ್ಮ ಎದುರುಗಡೆ ಇಟ್ಕೊಂಡಿದ್ದೀನಿ ನೋಡಿ ಸರ್. ಇದು ಪ್ರಪಂಚದ ಕಾಸ್ಟ್ಲಿಯೆಸ್ಟ್ ಮಾವಿನ ಹಣ್ಣು ಅಂತ ಕರೀತಾರೆ. ಇದು ಜಪಾನಲ್ಲಿ ಒಂದು ಕೆ ಜಿ ಹಣ್ಣಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಇದೆ. ಇದು ಒಂದು ಕೆ ಜಿ ನೂರು ಗ್ರಾಮ್ ಮೇಲೆ ಇರ್ಬೋದು ಸರ್ ಇದು ಈ ಹಣ್ಣು. ಇದು ಇದು ಎರಡನೇ ಹಣ್ಣಿದು. ಮೊದಲನೇ ಹಣ್ಣು ನಮ್ಮ ಕರ್ನಾಟಕದ ತೋಟಗಾರಿಕಾ ಸಚಿವರಿಗೆ ಮೊನ್ನೆ ತಾನೇ ಅದನ್ನು ಗಿಫ್ಟಾಗಿ ಕೊಟ್ಟು ಬಂದಿದ್ದೀನಿ. ಅವರೇ ಈ ಗಿಡ ತರಿಸ್ಲಿಕ್ಕೆ ನನಗೆ ತುಂಬ ಪ್ರೇರಣೆ ಆಗಿದ್ರು ಅವರು. ಹಾಗಾಗಿ ಇದನ್ನು ನಾನೆಲ್ಲ ಬೆಳೆದಿದ್ದೀನಿ. ಇದು ಮಿಯೋಜಾಕಿ ಮರ, ಇದು ಎರಡೂವರೆ ವರ್ಷದ ಮರ ಸರ್. ಇದು ಇದು ಈಗ ಇದು ಹಣ್ಣಾಗಿದೆ. ಈಗ ಇನ್ನೊಂದು ವಾರದಲ್ಲಿ ಇದು ನಾವು ಕಟ್ ಮಾಡ್ತೀವಿ. ಅದೇ ಥರ ಈ ಗಿಡದಲ್ಲಿ ಇನ್ನೂ ನೋಡಿ ಸರ್, ಇದರಲ್ಲಿ ನಾಲ್ಕಿದೆ, ಹಾಗೇನೆ ಇಲ್ಲೂ ಒಂದು ನಾಲ್ಕಿದೆ, ಇನ್ನೂ ಇದು ಮಿಡಿ ಇದೆ ನೋಡಿ, ಆ ಕಡೆನೂ ಇದೆ.
ಈ ಎರಡು ವರ್ಷದ ಗಿಡದಲ್ಲಿ ಏನಿಲ್ಲ ಅಂದ್ರೆ ಒಂದು ಮೂವತ್ತು ಕಾಯಿ ಬಿಟ್ಟರು.
ಹಾಂ, ಹೌದು
ಇವತ್ತಿನ ಜಪಾನ್ನ ರೇಟು ಎರಡು ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ನೀವು ಹೇಳ್ತಾ ಇದ್ದೀರಾ.
ಹೌದೌದು, ಅಷ್ಟು ಹೌದು ಹೌದು,
ಒಂದು ಸಾವಿರ ರೂಪಾಯಿ ನಮ್ಮ ಇಂಡಿಯಾ ರೇಟಲ್ಲಿ, ಇಂಡಿಯಾ ಮಿಡ್ಲ್ ಕ್ಲಾಸ್ ಜನ ಒಂದು ಸಾವಿರ ರೂಪಾಯಿ ಕೊಟ್ಟರು ಇದನ್ನ ಕಣ್ಣು ಮುಚ್ಚಿ ಆಶ್ಚರ್ಯವಾಗಿ ಆಶ್ಚರ್ಯಚಕಿತ.
ತೊಗೊಂತಾರೆ ತೊಗೊಂತಾರೆ ಸರ್, ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ತೊಗೊಂತಾರೆ.
ಹಾಂ, ಕಂಡ್ರ.
ಹಾಂ, ತೊಗೊಂತಾರೆ.
ಹಾಂ,
ಅಲ್ಲಿಗೆ ಮೂವತ್ತು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ. ಹಾಂ ಹೌದು.
ಒಂದು ಮರದಿಂದ ಅದನ್ನು ನೀವು ಮತ್ತೆ
ಹಂಗೆ ಹಂಗಾಗಿ ಎಲ್ಲ ರೈತರು ಇದನ್ನು ಧೈರ್ಯವಾಗಿ ಬೆಳಿಬೋದು.
ಆಮೇಲೆ ನೀವು ಇದು ಒಂದು ಗಿಡದಿಂದ ಗಿಡಕ್ಕೆ ನೀವು ಹದಿನೈದು ಅಡಿಗೆ ಹಾಕಿದ್ದೀರ. ಅದು ಹದಿನೈದು ಅಡಿಗೆ ಹಾಕಿದ್ರೆ ಒಂದು ಎಕರೆಗೆ ಎಷ್ಟು ಬರ್ತದೆ?
ಹೌದೌದು ಹೌದು, ಒಂದು ಇನ್ನೂರ ಇಪ್ಪತ್ತೈದು ಗಿಡ ಹಾಕ್ಬೋದು.
ಅದನ್ನು ನಾವು ರೈತರ ಕ್ಯಾಲ್ಕುಲೇಷನ್. ಹೌದು, ಯಾಕೆಂದರೆ ಇವತ್ತು ಎಲ್ಲ ಮಾವು ಬೆಳೆದವರು ನಾನು ಮಾವು ಬೆಳೆದು ಲಾಸ್ ಆಯ್ತು, ಅದಾಯ್ತು ಇದಾಯ್ತು ಅಂತಾರೆ.
ಹೌದು ಹೌದೌದು ಇಲ್ಲ, ಖಂಡಿತ ಲಾಸ್ ಆಗಲ್ಲ ಸರ್. ಈ ಹಣ್ಣು ನೋಡಿದ್ರೇ ಹಿಂದೆ ಸುಮಾರು ಜನ ಕೇಳ್ತಾ ಇದ್ರು ನನಗೆ ಬಂದು, ಈ ಗಿಡ ಹಾಕ್ಬೇಕೋ ಬೇಡ ಅಂತ.
ಹಾಂ, ಹೌದು, ಹಾಂ ಹಾಂ,
ನಮಗೂ ಹೇಳಲಿಕ್ಕೆ ಕನ್ಫ್ಯೂಷನ್ ಇತ್ತು, ಯಾಕೆಂದರೆ ಗಿಡ ಕೊಡೋದಕ್ಕಿಂತ ಮುಂಚೆ ನಾಳೆ ಫಸಲು ಬರ್ದಿದ್ರೆ ಏನು.
ಕರೆಕ್ಟ್, ಹೌದು. ಆ ಮಿಯಾಜಾಕಿ ನನಗಂತೂ ಪೇಪರ್ಲೆಲ್ಲ ನೋಡಿದಾಗ ಇದೇನು ಸುಮ್ಮನೆ ಹಾಕ್ತಾರೋ ಏನಂತ ಇವತ್ತು ನಾನು ನೋಡಿ ಇಲ್ಲ ಆಶ್ಚರ್ಯ ಆಗ್ತಿದೆ.
ಹೌದು ಹೌದೌದು ಹೌದೌದು
ಯಾಕಂದ್ರೆ ನಾನು ಜಪಾನಿಗೆ ಹೋದಷ್ಟೇ ಖುಷಿ ಆಗ್ತಾಯಿದೆ ನಿಮ್ಮ ತೋಟಕ್ಕೆ ಬಂದಮೇಲೆ.
ಹೌದೌದು ಖಂಡಿತ. ಅವರು ಈ ಕ್ವಾಲಿಟಿ ಬೆಳೆದಿಲ್ಲೇನೋ ಅಂಥ ಕ್ವಾಲಿಟಿ ಬಂದಿದೆ ನಮ್ಮ ಕರ್ನಾಟಕದ ಮಣ್ಣಲ್ಲಿ.
ಹಾಂ, ನಾನು ಆ ಆ ಪೇಪರ್ಲೆಲ್ಲ ನೋಡಿದ್ನ, ಅದೇ ಟ್ರೈ ಆ ಟ್ರೈನಲ್ಲಿ ತೊಗೊಂಡೋಗ್ತಿದ್ನಲ್ಲ ಅವನು, ಅದನ್ನು ನೋಡಿದಾಗ ಈ ಸೈಜ್ ಇರಲಿಲ್ಲ.
ಹೌದೌದು ಹೌದೌದು
ಇದು ನೋಡಿದ್ರೆ ಇದು ಒಂದು ಒಂದೂವರೆ ಒಂದು ಕೆ ಜಿ ಮುನ್ನೂರು ಗ್ರಾಮ್ ಮೇಲಿದೆ ಹಣ್ಣಿದು.
ಹೌದು, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಂ, ಆಮೇಲೆ ಆ ಶೈನಿಂಗು, ಆ ಇದು ಆ ಹಣ್ಣಿನ ಗತ್ತೆ ಬೇರೆ.
ಹೌದೌದು ಹೌದೌದು
ಆ ಅದನ್ನು ಯಾವುದೇ ಒಬ್ಬ ರೈತ ಆಗಲಿ ತಿನ್ನುವಂಥ ಮಾವಿನ ಪ್ರಿಯಕರಿಗೆ ಆ ಹಣ್ಣನ್ನು ಕೈಲಿಟ್ಟಾಗ ಅದನ್ನು ನೋಡುವಂಥದ್ದು ತಿನ್ನುವಂಥದ್ದೇ ಸ್ಟೈಲ್ ಖುಷಿ ತಗೊಂತಾರೆ.
ಹೌದು ಹೌದೌದು ಖುಷಿಯಾಗಿ ತೊಗೊಂತಾರೆ ಸರ್, ಖುಷಿಯಾಗಿ ತೊಗೊಂತಾರೆ.
ಇವತ್ತು ಯಾಕೆ ನಿಮ್ಮ ತೋಟಕ್ಕೆ ಬಂದೆ ಅಂದರೆ ನಾನು ಮಿಯಾಜಾಕಿ ತೋಟ ಮಾಡಬೇಕು ಅನ್ನೋದ್ರ ಒಂದು ಉದ್ದೇಶದಿಂದನೇ ಬಂದೆ.
ಹೌದೌದು. ಇಲ್ಲ ಇಲ್ಲ, ನಾನು ನಾನು ಹೇಳೋದು ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡಿ ಅಂತ. ಎರಡು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ನಾವು ತೊಗೊಳಕ್ಕಾಗಿಲ್ಲ ಅಂದ್ರೂ ಮನೆ ಮುಂದೆ ಹಾಕ್ಕೊಂಡು ನಾಲ್ಕು ನಾಲ್ಕು ಹಣ್ಣು ತಿನ್ರಿ ಅಂತೇಳಿ.
ಖಂಡಿತ ಖಂಡಿತ, ಹಾಂ, ಹೌದು ಹೌದು ಹೌದು. ಇದನ್ನು ಮನೆ ಮೇಲ್ಗಡೆ ಒಂದು ಡ್ರಮ್ಮಲ್ಲಿ ಹಾಕಿ ಕೂಡ ಬೆಳಿಬೋದು. ಈಗ ನಿಮ್ಮ ಗಿಡ ನೋಡಿದ್ರೆ ಒಂದು ಡ್ರಮ್ಮಲ್ಲಿ ಆರಾಮಾಗಿ ಬೆಳಿಬೋದು, ಇದನ್ನು ಆರಾಮಾಗಿ ಬೆಳ್ಕೋಬೋದು.
ಹೌದು, hundred percent sir, hundred percent hundred percent ಬೆಳಿಬೋದು. ಹೌದೌದು
ಹಾಗಾಗಿ ಇದು ರೈತರಿಗೆ ಖಂಡಿತ ಒಳ್ಳೆಯ ಒಂದು ಲಾಭದ ಮಾವಿನ ಬೆಳೆ ಇದರಲ್ಲಿ.
ಹೌದು ಹೌದೌದು ಖಂಡಿತ.
ಯಾಕೆಂದರೆ ಅದ್ರದ್ದು ಹಣ್ಣಿನ ನೋಡಿದ್ರೇ ಅಷ್ಟು ಚೆನ್ನಾಗಿದೆ, ಗೋಲ್ಡನ್ ಕಲರು, ಆ ಇದು ಆ ಗತ್ತೆ ಬೇರೆ, ಮಾವಿನ ಹಣ್ಣಿನ ಗತ್ತೆ ಬೇರೆ.
ಹೌದು ಹೌದು ಸರ್, ಹೌದೌದು ಹೌದು ಅದು ಹೌದು ಅದು ಎಗ್ ಆಫ್ ಸನ್ ಅಂತಾರೆ ಸರ್, ಅದಕ್ಕೆ ಎಗ್ ಆಫ್ ಸನ್ ಅಂತಾರೆ ಆ್ಯಕ್ಚುಲಿ.
ಹಾಂ, ಎಗ್ಗಾಪ್ಸನ್ನು.
ಹಾಂ, ಮಿಯೋಜಾಕಿ ಪ್ರಾಂತ್ಯದಲ್ಲಿ ಬೆಳೀತಾರೆ ಅಲ್ಲಿ, ಹಂಗಾಗಿ ಇದಕ್ಕೆ ಮಿಯೋಜಾಕಿ ಅಂತ ಹೆಸರಿದೆ.
ಹಾಂ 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 ಹಾಂ.
ಎಷ್ಟು ವಿಶೇಷವಾದ ಗುಣ ಇದೆ ಅಂದರೆ, ಇದು ನೋಡಿ, ಇದು ಇನ್ನೊಂದು ವಾರದಲ್ಲಿ ನಮಗೆ ಹಣ್ಣು ಕೊಯ್ಲಿಕ್ಕೆ ಬಂದು ಬರುತ್ತೆ. ಇದು ಇದು ತಿನ್ಬೋದು. ಇದು ನೋಡಿ, ಇದು ನೆಕ್ಸ್ಟು ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಸಿಗುತ್ತೆ ಇದು. ಇದು ನೋಡಿ, ಇದು ಇದು ಅದಕ್ಕಿಂತನೂ ನೆಕ್ಸ್ಟ್ ಇನ್ನು ಇನ್ನೊಂದು ಎರಡು ಎರಡನೇ ತಿಂಗಳಿಗೆ ಇದು ಹಾರ್ವೆಸ್ಟ್ ಆಗ್ಬೋದು ಸರ್. ಇದು ಇದು ಇನ್ನೂ ಮಿಡಿ, ಇನ್ನೂ ಒಂದು ಮೂರನೇ ತಿಂಗಳು, ನಾಲ್ಕನೇ ತಿಂಗಳಿಗೆ ಅದು ನೋಡಿ, ಇನ್ನೂ ಒಂದು ಐದು ತಿಂಗಳು ಆರು ತಿಂಗಳು. ಅಂದರೆ ಈಗ ಹಣ್ಣು ಸ್ಟಾರ್ಟ್ ಆಗಿ ಆರು ತಿಂಗಳ ತನಕನೂ ಈ ಗಿಡದಲ್ಲಿ ಹಣ್ಣು ಸಿಗೋ ಚಾನ್ಸಸ್ ಇದೆ. ಇದು ನಮ್ಮ ರೈತರಿಗೆ ಒಂದು ವರದಾನ ಆಗ್ಬೋದು ಸರ್ ಇದು.
ಈಗ ಜಪಾನಲ್ಲಿ ಅದಕ್ಕೆ ಎರಡು ಮುಕ್ಕಾಲು ಲಕ್ಷ ಅಂತ ಹೇಳ್ತಾರೆ, ನೀವು ಹೇಳಿದ್ರಿ.
ಹ್ಞೂ ಹಾಂ ಹಾಂ
ಅದಕ್ಕೆ ಯಾಕೆ ಅಲ್ಲಿ ಎರಡು ಮುಕ್ಕಾಲು ಲಕ್ಷ ರೇಟು?
ಅಂದರೆ ಮೋಸ್ಟ್ಲಿ ನನಗನ್ಸಿದಂಗೆ ಸರ್, ಅದು ಕಾಸ್ಟ್ ಆಫ್ ಕಲ್ಟಿವೇಷನ್ ಅವ್ರಿಗೆ ಜಾಸ್ತಿ ಆಗ್ಬೋದು.
ಹ್ಞೂ, ಜಾಸ್ತಿ ಅಂದರೆ ಅಲ್ಲಿ ಮಾವನ್ನ ಬೆಳೀತಾ ಇಲ್ವ ಅಲ್ಲಿ?
ಯಾಕೆಂದರೆ ಅಲ್ಲಿ ಅಲ್ಲಿ ಹೌದು, ಪ್ರತಿಯೊಂದು ವಿಡಿಯೋ ನಾವು ನೋಡಿದಾಗ ಏನಾಗುತ್ತೆ, ಅವರು ಪ್ರತಿಯೊಂದನ್ನು ಗ್ರೀನ್ ಹೌಸಲ್ಲಿ ಬೆಳೀತಾ ಇದ್ದಾರೆ ಇದು.
ಹ್ಞೂ, ಗ್ರೀನ್ ಹೌಸಲ್ಲಿ ಬೆಳೀತಿದ್ದಾರೆ.
ಆಮೇಲೆ ಆರ್ಟಿಫಿಷಿಯಲ್ ಲೈಟನಿಂಗ್ ಮಾಡಬೇಕು, ಅದು ಅವರಿಗೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಜಾಸ್ತಿ ಆಗುತ್ತೆ.
ಹ್ಞೂ, ಹಾಂ, ಹ್ಞೂ, ಹಾಂ.
ಬಟ್ ನಮ್ಮಲ್ಲಿ ಹಂಗಲ್ಲ, ನಮ್ಮ ಇಂಡಿಯನ್ ವೆದರಿಗೆ ಮಾವು ತುಂಬ ಸೂಕ್ತವಾದ ಬೆಳೆ. ಡ್ರೈ ಲ್ಯಾಂಡ್, ಹೌದು, ಡ್ರೈ ಲ್ಯಾಂಡಲ್ಲಿ ನೀರಿಲ್ಲದೆ ಇರೋ ಕಡೆನೂ ಇದು ಆ್ಯಕ್ಚುಲಿ ನಾವು ಇದೇನು ಬೆಳೆದಿದ್ದೀವಿ ಈ ಕಡೂರಲ್ಲಿ, ಆ್ಯಕ್ಚುಲಿ ಇದು ಡ್ರಾಟ್ ಏರಿಯಾ ಕಡೂರು, ಅಂಥ ಜಾಗದಲ್ಲೂ ಇಷ್ಟು ಅದ್ಭುತವಾಗಿ ಬಂದಿದೆ.
ಎಲ್ಲಿ ಯಾವ ಕೆರೆ ದಂಡೆ ಮೇಲೆ ಹಾಕಿರೂ ಬರುತ್ತೆ. ಹೌದು. ಹ್ಞೂ ಹ್ಞೂ ಹಾಂ, ಡಾಟ್ ಹೌದು. ಹಾಂ, ಬಂದಿದೆ. ಅದು ಎರಡು ವರ್ಷದ ಗಿಡ.
ಹೌದು.
ಈ ಮಿಯಾಜಾಕಿ ಹಣ್ಣನ್ನು ನೀವು ಯಾಕೆ ಇಷ್ಟಪಟ್ಟು ಇದನ್ನು ತಂದ್ರಿ?
ಹಾಂ, ಇಲ್ಲ ಇಲ್ಲ, ಇದು ಒಂದು ಪೇಪರಲ್ಲಿ ಬಂದಿತ್ತು, ವೈರಲ್ ಆಗಿತ್ತದು.
ಬಂದಿತ್ತು.
ಹಾಗಾಗಿ ಅವತ್ತೇನಾಯಿತು, ನಮ್ಮ ಈಗಿನ ತೋಟಗಾರಿಕಾ ಮಂತ್ರಿಗಳು ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು, ನೋಡಿ ಹಿಂಗೆ ಬಂದಿದೆ ಈ ಗಿಡ, ನಾವೇನಾರು ಮಾಡಿ ಬೆಳಿಬೇಕು, ಈ ಗಿಡ ತೊಗೊಂಬಾ ಅಂದರು.
ಹಾಂ
ಎಲ್ಲಾರು ಇದ್ದರೆ ಇದನ್ನು ತಂದು ಕೊಡು ಅಂದರು.
ಹ್ಞೂ
ಆಮೇಲೆ ಅವ್ರಿಗೋಸ್ಕರನೇ ಇದನ್ನು ಅವ್ರಿಗೊಂದು ನೂರು ಗಿಡ, ನಾನೊಂದು ಐವತ್ತು ಗಿಡ, ಎರಡು ಹೋಗಿ ತೊಗೊಬಂದ್ವಿ. ಈ ಗಿಡ ತರಲಿಕ್ಕೆ ಪ್ರೇರಣೆನೇ ಅವರು, ಈಗಿನ ತೋಟಗಾರಿಕೆ ಸಚಿವರವರು.
ಹ್ಞೂ, ಖಂಡಿತ ಹೌದು.
ಅವರು ಹೌದು, ಅವ್ರಿಗೇನೆ ಈ ಫಸ್ಟ್ ಹಣ್ಣು.
ಹಾಗಾಗಿ ನೀವು ಅವ್ರ ಫಸ್ಟ್ ಹಣ್ಣನ್ನು ಅವರಿಗೆ ಕೊಟ್ಟರು, ನೀವು ತಿಂದೇನೆ.
ನಾನು ಕೊಟ್ಟೆ. ಇಲ್ಲ ಇಲ್ಲ ನಾನು ತಿಂದಿಲ್ಲ, ಯಾಕೆಂದ್ರೆ ಅವ್ರು ತಿನ್ನಲಿ ಅಂತೇಳಿ, ಯಾಕೆಂದ್ರೆ ತುಂಬ ಇಷ್ಟಪಟ್ಟು ತರಿಸಿದ್ರು ಅವರು.
ಹಾಂ ಹ್ಞೂ ಅವ್ರು ತಿಂದಾಗ ಅವ್ರ ಅಭಿಪ್ರಾಯ ಏನಂತ ಬಂತು?
ಇಲ್ಲ ಸರ್, ಇದು ತುಂಬಾ ಅಂದರೆ ಕಲರ್ ನೋಡಿದ್ರಲ್ಲ, ಅದ್ಭುತವಾಗಿದೆ.
ಹ್ಞೂ ಹ್ಞೂ
ನಮ್ಮ ಇಂಡಿಯಾದಲ್ಲಿ ಈ ಥರ ಕಲರ್ ಇರೋ ಮಾವು ಯಾವುದೂ ಇಲ್ಲ, ಮತ್ತು ಈ ಸೈಜು ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಹ್ಞೂ
ಆಮೇಲೆ ಇದ್ರದ್ದು ಪರಿಮಳನೇ ತುಂಬ ಚೆನ್ನಾಗಿದೆ ಸರ್, ತುಂಬ ಸುವಾಸನೆ ಬರೀತಾ ಇದೆ, ಪರಿಮಳ ಇತ್ತು.
ಹಾಂ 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 ಖಂಡಿತ. ಹಾಂ
ಆಮೇಲೆ ಹಣ್ಣನ್ನು ಅವರು ಒಂದು ತುಂಬ ಜನ ಸೇರಿ ಅದನ್ನು ಟೇಸ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು ಸರ್.
ಹಾಂ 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 ಹ್ಞೂ
ಈಗ ಇದು ಎರಡನೇದು ನಾವೆಲ್ಲ ಸೇರಿ ಟೇಸ್ಟ್ ಮಾಡೋಣ ಸರ್. ಇದು ಎರಡೂವರೆ ವರ್ಷದ್ದು, ಇದು ನಾಲ್ಕನೇ ಐದನೇ ವರ್ಷಕ್ಕೆ ಒಂದು ಐವತ್ತು ಹಣ್ಣು ತನಕನೂ ಇದು ಬರುತ್ತೆ ಸರ್. ಅದು ಆವಾಗ ಕರ್ನಾಟಕದಲ್ಲಿ ಎಲ್ಲರೂ ಬೆಳೆದ್ರೂ ಇದು ಈ ಹಣ್ಣಿಗೆ ಒಂದು ಐನೂರು ರೂಪಾಯಿ ಸಿಕ್ಕಿದ್ರೂ ಈ ಗಿಡದಿಂದ ನನಗೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಕಮ್ ಬರುತ್ತೆ. ಹಾಗಾಗಿ ಇದು ಇದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ ಸರ್.
ಈಗ ಒಂದು ಎಕರೆಗೆ ಎಷ್ಟು ಗಿಡ ಹಾಕ್ಬೋದು ಅಂತ ನಿಮ್ಮ ಅಭಿಪ್ರಾಯದಲ್ಲಿ ಹೇಳ್ತೀವಿ? ಈಗ ನೀವು ಎಷ್ಟು ಅಡಿಗೆ ಹಾಕಿದ್ದೀರಿ ಇದು?
ಸರ್ ಸರ್ ಇದು ಈಗ ನಾವು ಇಲ್ಲಿ ಮ ಇದು ಮದರ್ ಪ್ಲ್ಯಾಂಟ್ಸ್ ಅಂತ ಹಾಕ್ಕೊಂಡಿದ್ದೀವಿ ಸರ್.
ಹ್ಞೂ
ಹಾಗಾಗಿ ಇದನ್ನು ನೈನ್ ಬೈ ನೈನಲ್ಲಿ ಹಾಕಿದ್ದೀವಿ.
ಹ್ಞೂ
ಈಗ ನೀವು ರೈತರು ಹಾಕೋದಾದರೆ ಸರ್, ನಾವು ಇದು ಫಿಫ್ಟೀನ್ ಬೈ ಫಿಫ್ಟೀನ್ ರೆಕಮೆಂಡ್ ಮಾಡ್ತೀನಿ.
ಹಾಂ ರೆಕಮೆಂಡ್.
ಹದಿನೈದು ಅಡಿ ಹದಿನೈದು ಅಡಿ ಎಕರೆಗೆ ಇನ್ನೂರ ಇಪ್ಪತ್ತೈದು ಗಿಡ ಹಾಕ್ಬೋದು ಸರ್. ಈ ವರ್ಷ ಎಲ್ಲ ರೈತರಿಗೂ ಗೊತ್ತಿದೆ, ನೀರಿಗೆ ತುಂಬ ಹಾಹಾಕಾರ ಇದೆ. ಅಂಥ ಬರಗಾಲದಲ್ಲೂ ಇತ್ ಇಷ್ಟು ಉತ್ಕೃಷ್ಟವಾಗಿ ಬಂದಿದೆ. ಇಲ್ಲಿ ನನ್ನ ಈ ಜಮೀನಲ್ಲಿ ಎಂಟೂವರೆ ಎಕರೆ ಜಮೀನಲ್ಲಿ ಸಾವಿರಾರು ಜಾತಿ ಗಿಡ ಇದೆ. ಆದರೆ ಕೆಲವು ಗಿಡ ಎಲ್ಲ ನೀರಿಲ್ಲದೆ ಸ್ವಲ್ಪ ಡಲ್ ಆಗಿದೆ. ಬಟ್ ಮಾವಿನ ಗಿಡ ಮಾತ್ರ ಎಷ್ಟು ಹೆಲ್ತಿಯಾಗಿದೆ ಅಂದರೆ ಅಷ್ಟು ಹೆಲ್ತಿಯಾಗಿ ತುಂಬ ಚೆನ್ನಾಗಿದೆ ಸರ್. ಇದಕ್ಕೆ ಮಾವಿಗೆ ವಿಶೇಷವಾಗಿ ಏನು ಆರೈಕೆ ಏನು ಜಾಸ್ತಿ ಬೇಡ ಸರ್. ಮಾಮೂಲಿ ಎಲ್ಲ ಗಿಡ ನೆಡುವಂಗೆ ಎರಡಡಿ ಎರಡಡಿ ಗುಂಡಿ ಹೊಡೆದು ಕೊಟ್ಟಿಗೆ ಗೊಬ್ಬರ ಹಾಕಿ ಇದು ಪ್ಲಾಂಟಿಂಗ್ ಮಾಡಿದ್ದೀವಿ. ಬಟ್ ಏನಂದರೆ ಈ ಗಿಡದ್ದು ನಾವು ತರಬೇಕಾದ್ರೆ ಗಿಡದ ಸೋರ್ಸ್ ವೆರಿ ಇಂಪಾರ್ಟೆಂಟ್. ಜಿನೇನ್ ಸೋರ್ಸಿಂದ ತೊಗೊಂಬಂದೇ ಬರಬೇಕು, ಆವಾಗ ಈ ಥರ ಕ್ವಾಲಿಟಿ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಣ್ಣ ರೈತರು ಒಂದು ಹತ್ತು ಗಿಡ ಹಾಕ್ಕೊಳ್ಳಿ, ದೊಡ್ಡ ರೈತರು ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಈ ಹೋಮ್ ಗಾರ್ಡನ್ನು ಮತ್ತು ಇದು ಮೇಲ್ಗಡೆ ಕಿಚನ್ ಗಾರ್ಡನ್ನು, ಟೆರಸ್ ಗಾರ್ಡನ್ ಮಾಡೋರು ಒಂದು ಎರಡು ಗಿಡ ಮನೆ ಮೇಲೆ ಹಾಕ್ಕೊಂಡು ಅದ್ಭುತವಾಗಿ ಬೆಳಿಬೋದು ಸರ್. ಇದು ಅದನ್ನು ಹಣ್ಣು ನೋಡ್ತಿದ್ರೇ ಏನೋ ಒಂದು ಫೀಲಿಂಗ್ ಇರುತ್ತೆ. ಹಾಂ, ಅದು ಮುಟ್ಟಿದ ಮೇಲೆ ಇನ್ನೊಂದು ಥರ ಬೇರೆ ಥರನೇ ಫೀಲಿಂಗ್ ಇರುತ್ತೆ. ಹಂಗಾಗಿ ದಯವಿಟ್ಟು ಎಲ್ಲ ರೈತರು ಇದನ್ನು ಬೆಳೆದು ತಿನ್ನಲಿ ಅಂತ ನನ್ನ ಆಸೆ ಸರ್. ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಅಂದ ತಕ್ಷಣವೇ ಇದರಲ್ಲಿ ಏನೋ ಒಂದು ವಿಶೇಷವಾದ ಗುಣ ಇದೆ, ಹಂಗಾಗೇನೆ ಇದಕ್ಕೆ ಆ ರೇಟ್ ಇಟ್ಟಿರ್ತಾರೆ. ಇಲ್ಲ ಅಂದರೆ ಇದನ್ನು ಎರಡು ಮುಕ್ಕಾಲು ಲಕ್ಷ ಕೊಟ್ಟು ತಗೊಳ್ಳೋಂಥ ಮುಟ್ಟಾಳ್ರು ಯಾರು ಯಾರೂ ಇರೋದಿಲ್ಲ. ಇದರಲ್ಲಿ ಏನೋ ತುಂಬ ಔಷಧಿ ಗುಣ ಇದ್ದಂಗೆ ಕಾಣುತ್ತೆ ಸರ್.
ರಂಗಣ್ಣವರೇ, ಈಗ ನಿಮಗೆ ಆ ಹಣ್ಣು ಸುಮಾರು ಒಂದು ಕೆ ಜಿ ಮುನ್ನೂರು ಗ್ರಾಮ್ ಆ ಅಂದಾಜಿದೆ.
ಹೌದು ಹೌದು
ಫಸ್ಟಿನ ಹಣ್ಣು ಸಾವಿರದ ಇನ್ನೂರು ಕೆ ಸಾವಿರದ ಇನ್ನೂರು ಗ್ರಾಮ್ ಇತ್ತು.
ಹೌದು.
ಈ- ಈಗ ಇದರಲ್ಲಿ ನಾಲ್ಕೈದು ಕಾಯಿ ಬಿಟ್ಟಿದ್ದೀರಾ, ಅದು ಯಾಕೆ ನಾಲ್ಕೈದು ಕಾಯಿ ಬಿಟ್ಟಿದ್ದೀರಾ?
ಇಲ್ಲ, ಇದು ಏನಾಗಿದೆ, ತಿನ್ನಿಂಗ್ ಮಾಡಿದ್ವಿ ಸರ್ ಅವಾಗ.
ಹಾಂ
ಅಂದರೆ ಹಣ್ಣು ಹೆಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ, ಹಂಗಾಗಿ ಇದು ಅದ್ಭುತವಾಗಿ ಬಂತು.
ಹಾಂ ಹಾಂ
ಈಗ ನೆಕ್ಸ್ಟ್ ಏನಂದರೆ ಇದರ ಎಲ್ಲ ಫೋಟೋ ನೋಡಿದವರೆಲ್ಲರೂ ನನ್ನ ಸ್ನೇಹಿತರೆಲ್ಲರೂ ನನಗೊಂದೊಂದು ಹಣ್ಣು ಬೇಕು ಅಂತ ಇದ್ದಾರೆ.
ಹ್ಞೂ ಹಾಂ
ಹಾಗಾಗಿ ಏನು ಮಾಡ್ತಾ ಇದ್ದೀನಿ, ಇದನ್ನು ತಿನ್ನಿಂಗ್ ಮಾಡೋಕ್ಕೆ ಹೋಗಲ್ಲ.
ಗೊತ್ತಾಯ್ತು.
ಇದು ಒಂದು ಕೆ ಜಿ ಇಲ್ಲ ಅಂದ್ರೂ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಬರಲಿ.
ಹೌದು.
ಎಲ್ಲರೂ ಏನಂದರೆ ಎಲ್ಲರೂ ಜಪಾನ್ಗೆ ಹೋಗಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಇದು ಹಣ್ಣು ತಿನ್ಲಿಕ್ಕೆ ಬರಲ್ಲ.
ಖಂಡಿತ.
ಹಂಗಾಗಿ ಎಲ್ಲ ಸ್ನೇಹಿತರಿಗೂ ಈ ಹಣ್ಣುಗಳು ಕೊಡಬೇಕು ಅಂತಾನೆ ಇದನ್ನು ಇಷ್ಟೊಂದು ಬಿಟ್ಟಿದ್ದೀನಿ.
ಹಾಂ ಸರಿ.
ಇದರಲ್ಲಿ ಒಂದು ಮೂವತ್ತು ಹಣ್ಣಾರು ಬಿಡುತ್ತೆ.
ಹಾಂ
ಅಟ್ಲೀಸ್ಟ್ ಒಂದು ಮೂವತ್ತು ಜನಕ್ಕೆ ನನ್ನ ಸ್ನೇಹಿತರಿಗೆ ಹಂಚ್ಬೇಕು ಅಂತಿದ್ದೀನಿ ಸರ್. ಇದು
ಸರಿ. ತುಂಬ ಥರದ್ದು ಮಾವು ಹಾಕಿದಿರಿ, ಹೆಚ್ಚು ಕಮ್ಮಿ ನೂರ ನೂರು ನೂರೈವತ್ತು ವೆರೈಟಿ ನೀವು ಫಾರಿನಿಂದ ತಂದು ಹಾಕಿದಿರಿ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು.
ಮಿಯಾಜಾಕಿ ಫಸ್ಟ್ ಬಂದಿದೆ, ಅದು ನೀವು ತೊ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ಇದಕ್ಕೆ ನೀವು ಏನು ಕೇರ್ ತಗೊಂಡಿದ್ರಿ? ಏನೋ ಈಗ ಮಾವು ಒಂದು ಎರಡು ಮುಕ್ಕಾಲು ಲಕ್ಷ ಗಿಡ ಅಂದ ತಕ್ಷಣ ಏನಾದ್ರು ಅದಕ್ಕೆ?
ಇಲ್ಲ ಸರ್, ಇಲ್ಲ ಇಲ್ಲ, ಖಂಡಿತವಾಗಿ ಏನೂ ಸ್ಪೆಷಲ್ ಕೇರ್ ತೊಗೊಂಡಿಲ್ಲ.
ಹಾಂ ಹಾಂ ಯಾಕೆಂದರೆ ನಮ್ಮ ರೈತರಿಗೆ ಅದು ಇಂಪಾರ್ಟೆಂಟು.
ಏನು ಎಲ್ಲ ಮಾವು ಏನು ಬೆಳಿತೀವಿ, ಇಲ್ಲ ಇಲ್ಲ ಏ ಇಲ್ಲ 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 ಏನೂ ಸ್ಪೆಷಲ್ ಕೇರ್ ಇಲ್ಲ ಸರ್.
ಮಾವು ಅಂದ ತಕ್ಷಣ ಇವತ್ತು ನಮ್ಮಲ್ಲಿ ಕೋಲಾರಕ್ಕೆ ಒಂದು
ದಯವಿಟ್ಟು ಹೇಳ್ತೀನಿ, ಯಾರೂ ಕೆಮಿಕಲ್ ಹಾಕ್ಬಿಡಿ.
ಹಾಂ ಇದು ನೀವು ಬರೀ ಒಂದು ಕವರ್, ಇದು ಬರೀ ನೀವೊಂದು ಕವರ್ ಮಾಡಿದ್ದೀರಿ ಈ ಥರ.
ಹಾಂ, ಇದು ನಾವು ಆರ್ಗ್ಯಾನಿಕ್ಕಾಗೇ ಬೆಳೆಯೋಣ. ಹೌದು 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 ಆರ್ಗ್ಯಾನಿಕ್ಕಾಗೆ ಬೆಳೆಯೋಣ ಸರ್. ಏನೂ ಇದಕ್ಕೇನು ಎಕ್ಸ್ಟ್ರಾ ಕೇರ್ ಇಲ್ಲ, ನಾನು ತೊಗೊಂಡಿಲ್ಲ.
ಹಾಂ
ದಯವಿಟ್ಟು ಯಾರೂ ಏನು ಇದಕ್ಕೆ ತುಂಬ ಪೆಸ್ಟಿಸೈಡ್ಸ್ ಏನೂ ಹೊಡಿಬೇಡಿ. ಹ್ಞೂ,
ಹಾಗಾಗಿ ಇದನ್ನು ನಾವು ಹಾಗಾದ್ರೆ ಎಲ್ಲಿ ಬೇಕಾದ್ರೂ ಬೆಳಿಬೋದು ಅಂತ ನೀವು ಬೆಳಿಬೋದು ಅಂತ ನೀವು ಹೇಳ್ತಾ ಇದ್ದೀರಿ.
ಎಲ್ಲಿ ಬೇಕಾದ್ರೂ ಬೆಳಿಬೋದು ಸರ್, ಎಲ್ಲಿ ಬೇ ಎಲ್ಲಿ ಬೇಕಾದ್ರೂ ಬೆಳಿಬೋದು.
ಆಮೇಲೆ ಇದ್ರ ಸಿಪ್ಪೆ ಎಲ್ಲ ನೋಡಿದ್ರೆ ಅಷ್ಟು ದಪ್ಪವಾಗಿದೆ, ಹಾಗಾಗಿ ಇದು ಹಣ್ಣು ಕೀಪಿಂಗ್ ಕ್ವಾಲಿಟಿನೂ ಚೆನ್ನಾಗಿದೆ ಅಂತ ನನಗೆ.
ಹ್ಞೂ, ಇಲ್ಲ, ತುಂಬ ಕೀಪಿಂಗ್ ಕ್ವಾಲಿಟಿ ಇದೆ ಸರ್. ಇಲ್ಲ ಇಲ್ಲ, ಹಣ್ಣಾದ್ಮೇಲೂ ನಾವು ತುಂಬ ದಿವಸ ಇಟ್ಟಿದ್ದೀವಿ ಇದು.
ಹಾಂ
ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ಮೈನ್ ಸರ್. ಹಣ್ಣಲ್ಲಿ, ಮ್ಯಾಂಗೋದಲ್ಲಿ ಇದು ಅದ್ಭುತವಾದ ಕೀಪಿಂಗ್ ಕ್ವಾಲಿಟಿ. ನಾನು ಇದು ಹಣ್ಣು ಆದ್ಮೇಲೂ ಒಂದು ಎಂಟು ದಿವಸ ಮನೇಲಿ ಹಂಗೆ ಇಟ್ಟಿದ್ದೆ. ಆಮೇಲೆ ಇದನ್ನು ತೊಗೊಂಡೋಗಿ ನಮ್ಮ ಮಿನಿಸ್ಟ್ರಿಗೆ ಕೊಟ್ಟೆ. ಅವರೂ ಅದನ್ನು ಮತ್ತೆ ಒಂದು ಮೂರ್ನಾಲ್ಕು ದಿವಸ ಆದಮೇಲೆ ತಿಂದಿದ್ದಾರೆ. ತುಂಬ ಅದ್ಭುತವಾಗಿತ್ತು ಅಂತ ಹೇಳಿದರು ಸರ್. ಈ ಸೈಜ್ ನೋಡಿ ಮೊನ್ನೆ ನಮ್ಮ ಸ್ನೇಹಿತೊಬ್ಬರು ಬಂದವ್ರು ಕೇಳಿದರು, ಒಂದು ಕಾಲು ಕೆ ಜಿ ಇದೆ, ಇದು ಬೀಳಲ್ವಾ, ಹೆಂಗೆ ಇಟ್ಕೊಂಡಿದೆ ಅಂತೇಳಿ. ಅದಕ್ಕೆ ಹೇಳಿದೆ, ತಾಯಿಗೆ ಮಗು ಬಾರನ ಹಾಗೆ ಎಲ್ಲ ಅದು ಅದಕ್ಕೆ ಆ ಗಿಡಕ್ಕೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ
ಅಂದರೆ ನೀವು ಹೇಳೋದು ಈ ಗಿಡಕ್ಕೆ ಹೆಚ್ಚು ಕಮ್ಮಿ ನಲವತ್ತೈವತ್ತು ಕೆ ಜಿ ತಡ್ಕೊಳ್ಳೋಂಥ ಶಕ್ತಿ ಇದೆ ಅಂತ.
ಇರುತ್ತೆ ಇರುತ್ತೆ. ಏನು ಮಿಯಾಜಾಕಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ಅಂದ ತಕ್ಷಣವೇ ಈ ನಮ್ಮ ಕರ್ನಾಟಕದ ರೈತರಿಗೆ ಎಲ್ರಿಗೂ ಕನಸಾಗಿತ್ತಿದು. ಎಲ್ಲರೂ ಬೆಳಿಬೇಕು ಅಂತ ಆಸೆ ಇದ್ರೂ ನಮ್ಮಲ್ಲಿ ಬರುತ್ತೋ ಇಲ್ಲ ಅನ್ನೋದೊಂದು ತುಂಬಾ ಕನ್ಫ್ಯೂಷನ್ ಇತ್ತು. ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮ ಚಿನ್ನದ ಭೂಮಿ, ನಮ್ಮ ಕರ್ನಾಟಕ ಏನಿದೆ ಚಿನ್ನದ ಭೂಮಿ. ಈ ಚಿನ್ನದ ಭೂಮಿಯಲ್ಲಿ ಚಿನ್ನದಂಥ ಹಣ್ಣು ನಾನು ಬೆಳೆದಿದ್ದೀನಿ.